Welcome to my channel technician Dev. ಎಲ್ಲರಿಗೆ ನಮಸ್ಕಾರ. ನಾವು ಇವತ್ತು ಬಂದಿದ್ದೀನಿ 250 LPH RO ಪ್ಲಾಂಟ್ನ ಸರಿ ಮಾಡೋಕ್ಕೆ, ಸರ್ವಿಸ್ ಮಾಡೋಕ್ಕೆ. ಅದ್ರ ಮೆಮ್ಬ್ರೇನ್ ಚೇಂಜ್ ಮಾಡ್ತೀನಿ, ಬ್ಯಾಕ್ ಫಿಲ್ಟರ್ ಹಾಕ್ತೀನಿ, ಮಿಕ್ಕಿದ್ದು ಎಲ್ಲ ಪ್ರೊಸೆಸ್ಗಳನ್ನು ನೋಡ್ತಾ ಇರಿ. ನೋಡಿ, ಈಗ ನಾನು ಮುಂಚೆನೇ ಮೆಮ್ಬ್ರೇನ್ನ ಬಿಚ್ಚಿ ಇಕ್ಕಿದೆ ಔಟ್ಸೈಡು. ಇದು ಮೆಮ್ಬ್ರೇನ್ ಹೌಸಿಂಗ್, ಅದು ಹಳೆ ಮೆಮ್ಬ್ರೇನ ಕಾಣ್ತಾ ಇದೆ ನೋಡಿ ಅಲ್ಲಿ. ಸೊ ನೆಕ್ಸ್ಟ್ ಬಂದು ನಾವು ಇಲ್ಲಿ ಹೊಸ ಮೆಮ್ಬ್ರೇನು ತರಿಸಿದ್ದೀನಿ ಹೊಸ ಫಿಕ್ಸ್ ಮಾಡೋಕ್ಕೆ. ಇದು ಅದ್ರದ್ದು ಬಾಕ್ಸು. ಸೊ ಪ್ರೀ ಫಿಲ್ಟರ್ ಎಷ್ಟು ಗಲೀಜಾಗಿದೆ ನೀವು ನೋಡಿ. ಸೊ ನೆಕ್ಸ್ಟ್ ನಾವು ಇದ್ರದ್ದು ವ್ಯಾಸಲ್ ಅಂದರೆ ಮೀಡಿಯಾ ಫಿಲ್ಟರ್ ನಾವು ಕರಿತೀನಿ. ಮೀಡಿಯಾ ಫಿಲ್ಟರ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ಮೀಡಿಯಾ ಫಿಲ್ಟರ್ ಒಳಗಡೆ ನೋಡಿ ಎಷ್ಟು ಮಣ್ಣು ತುಂಬಿದೆ, ಎಲ್ಲ ಕಡೆ ನೀವು ಮಣ್ಣು ಮಣ್ಣು ನೋಡ್ತಾ ಇದ್ದೀರಾ ನೋಡಿ. ನಾನು ನೀರು ಹಾಕಿ ಫೋರ್ಸ್ ಮಾಡಿ ಅದು ವ್ಯಾಸಸ್ನ ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಇದು ಎಲ್ಲ ಅದರದ್ದು ವೇಸ್ಟು ನಿಮ್ಗೆ ಕಾಣ್ತಾ ಇದೆ ಎಲ್ಲ ರೆಡ್ ರೆಡ್, ಇದೆಲ್ಲ ಟೋಟ್ಲಿ ಮಣ್ಣು. ಸೊ ನಾವು ತಿರ್ಗಾ ಪ್ಲಾಂಟ್ ಒಳಗಡೆ ಹೋಗೋಣ, ಮಿಕ್ಕಿದ ಕೆಲಸಗಳು ಮುಗಿಸ್ಬೇಕಾಗುತ್ತೆ. ಸೊ ಮುಂಚೆನೇ ನಾವು ಇಲ್ಲಿ ಇದು ನೋಡಿ ಎಷ್ಟು ಗಲೀಜಾಗಿದೆ ಎಲ್ಲ ಮಣ್ಣು. ನಾವು ಮುಂಚೆ ಚೀಲ ಒಳಗಡೆ ಹಾಕೋಣ ಅಂತ ಕಾರ್ಬನ್ ಎಲ್ಲ ನೋಡಿದೆ, ಟೋಟ್ಲಿ ಮಣ್ಣು. ನೋಡಿ ಇಲ್ಲಿ ಬ್ಯಾಕ್ ಫಿಲ್ಟರ್ ಆಲ್ರೆಡಿ ಇನ್ಸ್ಟಾಲ್ ಆಗಿದೆ. ನಾನು ಪಾರ್ಟ್ನರ್ಗೆ ಹೇಳಿದೆ PP ಫಿಲ್ಟರ್ನ ಫಿಕ್ಸ್ ಮಾಡೋಕ್ಕೆ, ಅವ್ರು ಫಿಕ್ಸ್ ಮಾಡ್ತಾ ಇದ್ದಾರೆ. ಮೆಮ್ಬ್ರೇನ್ ನಾನು ಮುಂಚೆನೇ ಸೆಟ್ ಮಾಡಿದ್ದೀನಿ. ಮಾಡಿದ ಮೇಲೆ ಇದು ಆಲ್ರೆಡಿ ಫಿಕ್ಸ್ ಆಯಿತು. ಇದು ನೋಡಿ ನಾವು ಮೀಡಿಯಾ ಫಿಲ್ಟರ್ನ ಕ್ಲೀನ್ ಮಾಡ್ತಾ ಇದ್ದೀನಿ. So carbon and sand filter ಏನಿದೆ ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಪ್ರಾಪರ್ ಬ್ಯಾಕ್ ವಾಶ್ ಮಾಡ್ತಾ ಇದ್ದೀನಿ. ಬ್ಯಾಕ್ ವಾಶ್ ಆದಮೇಲೆ ನಾವು ಇದನ್ನು ಸ್ಟಾರ್ಟ್ ಮಾಡ್ತೀನಿ ಪ್ರಾಪರಾಗಿ. ಸೊ ನಮ್ಮದು ಬ್ಯಾಕ್ ವಾಶ್ ಮುಗೀತು. ಈಗ ನಮ್ಮ ಮೆಮ್ಬ್ರೇನ್ಗೆ ಎಲ್ಲ ಆನ್ ಮಾಡಿಬಿಟ್ಟು ಮೆಮ್ಬ್ರೇನ್ನ ಔಟ್ಫ್ಲೋ ನೋಡ್ತಾ ಇದ್ದೀನಿ, ಎಷ್ಟು ರಿಜೆಕ್ಟ್ ವಾಟರ್ ಹೋಗ್ತಾ ಇದೆ ಅಂತ. ಅದು ಆದಮೇಲೆ ಪ್ರಾಪರಾಗಿ ನಮ್ಮದು ಫಿಕ್ಸ್ ಆಯಿತು. ನಮ್ಮ ಕೆಲಸ ಸರ್ವಿಸ್ ಇಲ್ಲೇ ಮುಗೀತು. ಸೊ thanks for watching. ನಿಮಗೆ ಏನಾದರೂ 25 LPH up to 5000 LPHವರೆಗೂ ನಾವು ಸರ್ವಿಸ್ ಎಲ್ಲ ಪ್ರೊವೈಡ್ ಮಾಡ್ತೀನಿ ಬ್ಯಾಂಗ್ಳೂರ್ ಅರೌಂಡ್. ನಿಮ್ಗೆ ಏನಾದರೂ ರಿಕ್ವೈರ್ಮೆಂಟ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. Thanks for watching.